ಜನಸೇವೆಯೇ ಜನಾರ್ದನನ ಸೇವೆ ಹೀಗೆ ಹೇಳಿಕೊಂಡು ನಮ್ಮ ರಾಜಕಾರಣಿಗಳು ರಾಜಕೀಯಕ್ಕೆ ಎಂಟ್ರಿ ಆಗ್ತಾರೆ. ಆದರೆ ಇವಾಗ ಬದಲಾದ ಪರಿಸ್ಥಿತಿಗಳಲ್ಲಿ ಏನಾಗಿದೆ ಅಂತ ಹೇಳಿದರೆ, ಜನಾರ್ದನನ ಸೇವೆಯೇ ಜನಸೇವೆ ಆಗಿದೆ. ಅಂದರೆ ಜನರು, ಮತದಾರ ಏನಿದ್ದಾರೆ, ಈ ರಾಜಕಾರಣಿಗಳ ಗುಲಾಮರು ಅಂತ ಅವರು ಅಂದ್ಕೊಂಡಿದ್ದಾರೆ. ಈ ಸರ್ಕಾರಿ ಕಚೇರಿಗಳಿಗೆ ಹೋದರೆ ಅಲ್ಲೊಂದು ಬೋರ್ಡ್ ಹಾಕಿರ್ತಾರೆ, ಏನು ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ. ಹೌದಾ? ಇವರು ದೇವರ ಕೆಲಸ ಮಾಡೋದು? ಎಷ್ಟೋ ಜನರ ರಕ್ತ ಹೀರಿ ತಲೆ ಹಿಡಿದು ಮಾಡಿದಂಥ ದುಡ್ಡಲ್ಲಿ ಈ ರಾಜಕಾರಣಿಗಳು, ಭ್ರಷ್ಟಾಚಾರ ಮಾಡುವ ಈ ಅಧಿಕಾರಿಗಳು, ಇವರು ಅಂದ್ಕೊಂಡಿದ್ದಾರೆ ಇವರ ಮಕ್ಕಳು ಮರಿಮಕ್ಕಳು ಇವರು ಮಾಡಿಟ್ಟ ಈ ಕೂಡಿಟ್ಟ ದುಡ್ಡನ್ನು ಆರಾಮಾಗಿ ಕಾಲು ನೀಡಿ ಮಲಗಿಕೊಂಡು ಜೀವನ ಕಳೀತಾರೆ, ಈ ದುಡ್ಡನ್ನು ಅವನು ಅನುಭವಿಸ್ಕೊಂಡು ಜೀವನ ಕಳೀತಾರೆ ಅಂತ. ಒಮ್ಮೆ ಈ ನೇಪಾಳದಲ್ಲಿ ಇವಾಗ ಆಗ್ತಾ ಇರುವಂಥ ಘಟನೆಗಳನ್ನು ಒಮ್ಮೆ ನೋಡಿ, ಜನ ಎಷ್ಟರ ಮಟ್ಟಿಗೆ ರೋಸಿ ಹೋಗಿದ್ದಾರೆ ಅಂತ ಹೇಳಿದರೆ, ಅಲ್ಲಿನ ಹಾಲಿ ಪ್ರಧಾನಿಗಳು, ಅಧ್ಯಕ್ಷರು, ಫೈನಾನ್ಸ್ ಮಿನಿಸ್ಟ್ರು ಯಾರೋ ಸಿಕ್ಕಿದವರನ್ನ ಅಟ್ಟಾಡಿಸ್ಕೊಂಡು ಹೊಡೆದು ಹಾಕ್ತಿದ್ದಾರೆ. ಮಾಜಿ ಮಂತ್ರಿಗಳು, ಮಾಜಿ ಪ್ರಧಾನಿಗಳು, ಅವರು ಮಹಿಳೆಯರಿರ್ಬೋದು, ಅಜ್ಜಿಯಂದ್ರು ಇರ್ಬೋದು, ಮಕ್ಕಳಿರ್ಬೋದು, ಯಾರನ್ನೂ ಬಿಡದೆ ಚಚ್ಚಿ ಚಚ್ಚಿ ಹಾಕ್ತಿದ್ದಾರೆ, ಬೆಂಕಿ ಕೊಟ್ಟು ಸುಡ್ತಾ ಇದ್ದಾರೆ. ಯಾಕೆ ಯಾಕೆ ಅಂತ ಹೇಳಿದ್ರೆ ಜನರ ಸಹನೆಯ ಕಟ್ಟೆ ಮೀರಿದೆ. ಈ ಭ್ರಷ್ಟಾಚಾರ, ಈ ಸ್ವಜನ ಪಕ್ಷಪಾತ, ಕುಟುಂಬ ರಾಜಕಾರಣ, ಇದನ್ನು ನೋಡಿ ನೋಡಿ ಜನ ಬೇಸತ್ತು ಹೋಗಿದ್ದಾರೆ. ನೋಡಿ, ಭಾರತದಲ್ಲಿ ಇರುವ ಥರವೇ ಅಲ್ಲೂ ಕೂಡ ಹೇಗೆ ಅಂತ ಹೇಳಿದರೆ, ಸಂಪನ್ಮೂಲ, ಇಡೀ ದೇಶದ ಸಂಪನ್ಮೂಲ ಯಾವುದೋ ಒಂದು ರಾಜಮನೆತನದ ಹತ್ತಿರ ಇದೆ. ಜನಗಳ ಹತ್ರ ಅಲ್ಲಿಯೂ ಕೂಡ ತಿನ್ನಲಿಕ್ಕೆ ಹೊಟ್ಟೆಗೆ ಅನ್ನ ಇಲ್ಲದಷ್ಟು ಬಡತನ ಅಲ್ಲೂ ಇದೆ. ಯಾಕೆ ಅಂತ ಹೇಳಿದ್ರೆ ಸಂಪನ್ಮೂಲ ಇರುವಂಥದ್ದು ಯಾವುದೋ ಒಂದು ಕೆಲವೇ ಮಂದಿಗಳ ಜೊತೆ. ನೋಡಿ, ಅಲ್ಲಿ ನೇಪಾಳ ಈ ಹಿಂದೆ ರಾಜಮನೆತನದ ಆಳ್ವಿಕೆಯಲ್ಲಿ ಇದ್ದಂಥದ್ದು, ಅಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರಲಿಲ್ಲ. ಇತ್ತೀಚಿನ ಕೆಲವು ವರ್ಷಗಳಿಂದ ಈಚೆಗೆ ಅಲ್ಲಿ ಚುನಾಯಿತ ಸರ್ಕಾರಗಳು ಬಂದದ್ದು. ಚುನಾಯಿತ ಸರ್ಕಾರಗಳು ಬಂದ ನಂತರ ಅಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಆ ಚುನಾಯಿತ ಸರ್ಕಾರದಲ್ಲಿ ಇದ್ದಂಥದ್ದು ಯಾರು? ಇವರೇ ರಾಜಮನೆತನವರು. ಒಬ್ಬರ ಆಚೆ ಅವರು ಒಂದು ವರ್ಷ ಗೆದ್ದೆ, ಒಂದು ಟರ್ಮಲ್ಲಿ ಗೆದ್ರೆ ಇನ್ನೊಬ್ರು, ಅದರ ಈಚೆ ಇನ್ನೊಂದು ಮನೆ, ಏನು ರಾಜಮನೆತನದವರು ಇನ್ನೊಂದ್ಸಲಿ. ಇವ್ರದ್ದೇ ಹೊಂದಾಣಿಕೆ ರಾಜಕೀಯ. ಅವರಿದ್ರೆ ಇವರು, ಇವರಿದ್ರೆ ಅವರು, ಇವರೇ. ಇದನ್ನ ಜನ ಗಮನಿಸ್ತಾ ಇದ್ರು. ಏನ್ ಅನ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಜನಗಳ ಹತ್ರ ಇಲ್ಲ, ಇವರು ಎಷ್ಟಾದ್ರೂ ಗುಲಾಮರಾಗಿ ಇವರು ಹೀಗೆ ಇರ್ತಾರೆ, ನಾವು ಜೀವನ ಪರ್ಯಂತ ಹೀಗೆ ನಾವು, ನಮ್ಮ ಮಕ್ಕಳು, ನಮ್ಮ ಮರಿಮಕ್ಕಳು, ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಹೀಗೆ ಈ ಆಸ್ತಿಯನ್ನು ಮಾಡಿ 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 ಬಂಗಲೆಗಳನ್ನು ಕಟ್ಟಿಸಿ, ಫಾರಿನ್ಗಳಲ್ಲೂ ಏನು ಆಸ್ತಿ ಪಾಸ್ತಿ ಮಾಡಿಸಿ ತಮ್ಮ ಕುಟುಂಬ ಆರಾಮಾಗಿರಲಿ ಅಂತ ಹೇಳ್ಕೊಂಡು ಇದೊಂಥರ ಆಟ ಆಗಿತ್ತು. ದೇಶ ಅಂದರೆ ಇವರಿಗೆ ಏನೋ ಒಂಥರ ಏನು ಗುಲಾಮರನ್ನ ಏನು ಅವರ ಹತ್ರ ಜೀತ ಮಾಡಿಸಿಕೊಂಡು ಆರಾಮಾಗಿರುವ ಅಂತೇಳಿ ಇವ್ರು ನೆನೆಸಿದ್ರು. ಚಚ್ಚಿ ಓಡಿಸಿದ್ದಾರೆ ಇವತ್ತು, ಚಚ್ಚಿ ಚಚ್ಚಿ. ಅಲ್ಲಿ ಯಾರೋ ನೋಡಿದ್ರೆ ಹೊಡೆದು ರಕ್ತ ಇಡೀ ಸುರಿತಾ ಉಂಟು. ಕೊಳಚೆ ಇದಕ್ಕೆ ಯಾವುದೋ ಡ್ರೈನೇಜಿಗೆ ಹಾರಿ ಅವನು ಪ್ರಾಣ ಉಳಿಸ್ಕೊಳ್ಳಿಕ್ಕೆ ಅದಕ್ಕೆ ಹಾರ್ತಾನೆ. ಇಂಥ ಪರಿಸ್ಥಿತಿ ಈ ನಮ್ಮ ದೇಶದ ರಾಜಕಾರಣಿಗಳು, ಈ ಭ್ರಷ್ಟ ಅಧಿಕಾರಿಗಳು ತಮ್ಮ ನಿಲುವಿನಲ್ಲಿ ಬದಲಾವಣೆ ಮಾಡಿಕೊಳ್ಳದೆ, ಜನಪರ ಕೆಲಸಗಳನ್ನು ಮಾಡದೆ, ಸ್ವಜನ ಪಕ್ಷಪಾತ, ಈ ದುಡ್ಡು ಮಾಡುವುದು, ಭ್ರಷ್ಟಾಚಾರ, ಸರ್ಕಾರಿ ಆಸ್ತಿಪಾಸ್ತಿಗಳನ್ನು ನುಂಗುವಂಥದ್ದು, ಜನರನ್ನು ಗುಲಾಮರಾಗಿ ಕಾಣುವಂಥದ್ದು, ಇದು ನಡೀತಾ ಹೋದರೆ ಬಹುಶಃ ಭಾರತದಲ್ಲೂ ಕೂಡ ಇಂಥದೇ ಪರಿಸ್ಥಿತಿ ಬರಲಿಕ್ಕೆ ಜಾಸ್ತಿ ದಿನಗಳು ಬೇಡ. ಇವರು ಅಂದ್ಕೊಂಡಿರ್ಬೋದು ಜನಗಳನ್ನು ಇಲ್ಲಿ ಹೇಗೆ ಅಂತ ಹೇಳಿದರೆ, ಈ ಜಾತಿ ಧರ್ಮ ಅಂತೇಳಿ ಒಡೆದು ಆಳುವಂಥ ನೀತಿ, ಈ ಒಡೆದು ಆಳುವಂಥ ನೀತಿ ತಂದದ್ದು ಯಾರು? ಬ್ರಿಟಿಷರು. ಈಗ ನಡೆಸ್ತಿರುವಂಥದ್ದು ಕೂಡ ಅದನ್ನೇ, ಒಡೆದು ಆಳುವಂಥ ಈ ಜಾತಿ ಧರ್ಮಗಳ ಹೆಸರಲ್ಲಿ ಸಮಾಜವನ್ನು ಒಡೆದು ಇವ್ರು ಹೀಗೆ ದಿನ ದುಡ್ತಿರ್ತಾರೆ. ರಾಜಕಾರಣಿಗಳು ನೋಡಿ ಒಂದು ತಕ್ಕಡಿಯಲ್ಲಿ ಹಾಕಿದ್ರೆ ಎಲ್ಲರೂ ಒಂದೇ ರೀ, ಒಂದೇ ಥರ ತೂಗ್ತಾರೆ ಅವರು, ಎಲ್ಲರೂ ಒಂದೇ. ಈ ಚುನಾಯಿತ ಪ್ರತಿನಿಧಿಗಳೇನಿದ್ದಾರೆ ಇವರಿಗೆ ಮತ ಹಾಕ್ಸ್ಲಿಕ್ಕೆ ಮಾತ್ರ ಮತದಾರ ಏನಕ್ಕೆ ಮತ ಹಾಕ್ಲಿಕ್ಕೆ, ಲೀಗಲಿ ಲೂಟಿ ಹೊಡಿಲಿಕ್ಕೆ ಇವರಿಗೊಂದು ಚುನಾವಣೆ ಅಂತ ಹೇಳುವಂಥದ್ದು ಮಾಡುವಂಥದ್ದು, ಬೇರೆ ಇನ್ನೇನಿಲ್ಲ. ಈ ಪ್ರಜೆಗಳಿಗೆ ಬೇರೆ ಏನು ಅಧಿಕಾರ ಇದೆ? ಒಂದು ಓಟ್ ಹಾಕ್ಲಿಕ್ಕೆ ಅಷ್ಟೇ ಅವರು ಇರುವಂಥದ್ದು. ಮತ್ತೆ ಏನಿದ್ರು ಆ ಫುಲ್ ಟರ್ಮು ಅವ್ರು ಹೇಳಿದಾಗೆ ಕೇಳಬೇಕು, ಅವರ ಜೀತದಾಳುಗಳೇ, ಬೇರೆ ಅಂತಿಲ್ಲ. ಆದರೆ ಎಷ್ಟರವರೆಗೆ ಅದು ನಡೀತದೆ, ಎಷ್ಟು ದಿವಸ ನಡೀತದೆ? ಜನ ನೋಡಿದ್ರೆ ಪ್ರತಿಯೊಂದನ್ನು ಗಮನಿಸ್ತಾರೆ. ಆದರೆ ಏನಕ್ಕೆ ನಮಗೇನಕ್ಕೆ ನಮಗೇನಕ್ಕೆ ಅಂತ ಹೇಳ್ಕೊಂಡು ಹೀಗೆ ದಿನ ದೂಡ್ತಾ ಇದ್ದಾರೆ. ಅಸಹನೆ ಇದೆ. ಜನ ಏನು ಜನ ವಿರೋಧಿ ನೀತಿಗಳ ಬಗ್ಗೆ ಅರಿವು ಜನಗಳಿಗೆ ಖಂಡಿತ ಇದೆ. ಈ ರಾಜಕಾರಣಿಗಳು ಏನು ಮಾಡ್ತಿದ್ದಾರೆ, ಇವರ ಹೊಂದಾಣಿಕೆ ರಾಜಕೀಯ ಪ್ರತಿಯೊಂದು ಅರಿವಿದೆ. ಮಾತಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಓಕೆ, ಏನಕ್ಕೆ ಏನಕ್ಕೆ ನಮ್ಗೆ ಏನಕ್ಕೆ, ದೇವ್ರು ಏನೋ ಕೊಟ್ಟಿದ್ದಾರೆ, ಜೀವನ ನಡೀತಾ ಉಂಟು, ಏನಕ್ಕೆ ಅಂತೇಳಿ ಹೀಗೆಯೇ ದಿನ ದೂಡ್ತಿದ್ದಾರೆ. ಯಾವಾಗ ಆ ರೋಷ ಯಾವಾಗ ಉಕ್ಕಿ ಹರಿತದೆ ಅಂತ ಹೇಳಿದ್ರೆ ಹೊಟ್ಟೆಗೂ ಕೂಡ ತಿನ್ಲಿಕ್ಕೆ ಅನ್ನ ಸಿಗದಂಥ ಪರಿಸ್ಥಿತಿ ಬರ್ತದೆ ನೋಡಿ. ಅಲ್ಲಿ ಮತ್ತೊಂದು ನೇಪಾಳದಲ್ಲಿ ಏನಾಯಿತು, ಈ ಜನಗಳಿಗೆ ನೋಡಿ ಈ ಸೋಷಿಯಲ್ ಮೀಡಿಯಾ ಅಂತ ಹೇಳುವಂಥದ್ದು ಒಂದು ಈ ಲೋನ್ಲಿನೆಸ್ ಕಳೆದುಕೊಳ್ಳಿಕ್ಕೆ ಒಂದು ಮಾಧ್ಯಮ ಅಂತೇಳಿ, ಅಥವಾ ತಮ್ಮ ಆಕ್ರೋಶವನ್ನು ಹೊರಹಾಕಲಿಕ್ಕೆ ಅದು ಏನೋ ಒಂದು ಮಾಧ್ಯಮದ ರೀತಿ ವರ್ತಿಸ್ತದೆ.
ಈ ಒಂದು ಪರಿಸ್ಥಿತಿ ಬಹುಶಃ ಇದನ್ನ ನಾವು ಕೂಡ ಅರ್ಥ ಮಾಡಿಕೊಳ್ಬೇಕು. ಸೋಷಿಯಲ್ ಮೀಡಿಯಾಕ್ಕೆ ಜನ ಎಷ್ಟು ಅಡಿಕ್ಟ್ ಆಗಿದ್ದಾರೆ ಅಂತ ಹೇಳಿದ್ರೆ, 2 ದಿವಸ ಸೋಷಿಯಲ್ ಮೀಡಿಯಾ ಅಲ್ಲಿ ಅಂದ್ರೆ ಬ್ಯಾನ್ ಆಗಿದ್ದಕ್ಕೆ ಅದು ಸ್ಟಾರ್ಟೇ ಆದ್ದು, ಅಲ್ಲಿ ದಂಗೆ ಸ್ಟಾರ್ಟ್ ಆದ್ದು ಸೋಷಿಯಲ್ ಮೀಡಿಯಾ ಬ್ಯಾನ್ ಆದ್ದು. ಬಟ್ ಅಲ್ಲಿ ಸೋಷಿಯಲ್ ಮೀಡಿಯಾ ಬ್ಯಾನ್ ಆದ್ದಕ್ಕೂ ಕಾರಣ ಇದೆ. ಏನಕ್ಕೆ ಅಂತ ಹೇಳಿದ್ರೆ, ಅಲ್ಲಿನ ಮೀಡಿಯಾಗಳು ಈ ರಾಜಕಾರಣಿಗಳ ಈ ಪಕ್ಷಗಳ ಹೇಸಿಗೆ ತಿಂದು ಕೆಲಸ ಮಾಡುವ ಮೀಡಿಯಾಗಳಿದ್ದಾವಲ್ಲ, ಇವರೇನು ಅಂತ ಹೇಳಿದ್ರೆ ಈ ರಾಜಕಾರಣಿಗಳ ಭ್ರಷ್ಟಾಚಾರವನ್ನ ಮುಚ್ಚಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದು. ಅದನ್ನ ಏನು ಮಾಡಿದ್ರು ಜನಗಳು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಪ್ರಚಾರ ಮಾಡಲಿಕ್ಕೆ ಶುರು ಮಾಡಿದ್ರು. ಇದು ರಾಜಕಾರಣಿಗಳಿಗೆ ಹಿಡಿಸ್ಲಿಲ್ಲ. ಅದಕ್ಕೇನು ಮಾಡಿದ್ರು, ಅಲ್ಲಿನ ಈ ಸೋಷಿಯಲ್ ಮೀಡಿಯಾ ಕಂಪನಿಗಳು ಲೈಸೆನ್ಸ್ ರಿನ್ಯೂವಲ್ಗೆ ಕೆಲವೊಂದು ನಿಬಂಧನೆಗಳನ್ನು ಪಾಲಿಸಲಿಲ್ಲ ಅಂತ ಹೇಳಿಕೊಂಡು ಅದನ್ನ ಬ್ಯಾನ್ ಮಾಡಿದ್ರು. ಇವರ ಉದ್ದೇಶ ಇದ್ದಂಥದ್ದು ಇವರ ಸತ್ಯ ಸಂಗತಿ ಏನಿದೆ ಅದು ಹೊರಗಡೆ ಬರಬಾರ್ದು ಅಂತ. ಇವಾಗ ನೋಡಿ, ಇಲ್ಲಿ ಕೂಡ ಸೋಷಿಯಲ್ ಮೀಡಿಯಾಗಳ ಯೂಟ್ಯೂಬರ್ಗಳ ಮೇಲೆಲ್ಲ ಸ್ಟೇ ತರ್ತಾರೆ ನೋಡಿ, ಇದೇ ಕಾರಣಕ್ಕೆ ಸತ್ಯ ಹೊರಗಡೆ ಬರಬಾರ್ದು ಅಂತ. ಅಲ್ಲಿ ಏನು ಮಾಡಿದ್ರು, ಸೋಷಿಯಲ್ ಮೀಡಿಯಾವನ್ನೇ ಬ್ಯಾನ್ ಮಾಡಿಬಿಟ್ರು. ಜನ ಎದ್ರು, ದಂಗೆ ಎದ್ರು. ಒಂದು ಅವರಿಗೆ ತಮ್ಮ ಕಷ್ಟ ಸುಖಗಳನ್ನು ಹೇಳಿಕೊಳ್ಳಿಕ್ಕೆ ಅದೊಂದು ಮಾಧ್ಯಮ ಆಗಿತ್ತು. ಇನ್ನೊಂದು ತಮ್ಮ ಏಕಾಂಗಿತನವನ್ನು ಕಳೆದುಕೊಳ್ಳಿಕ್ಕೆ ಇವತ್ತು ಸೋಷಿಯಲ್ ಮೀಡಿಯಾಗಳು ನೆರವಾಗ್ತಿದ್ದಾವೆ. ಏನೊಂದು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗ್ತದೆ, ಅಕ್ಕಪಕ್ಕದವನು ತಮ್ಮ ಕುಟುಂಬದವರ ಜೊತೆ, ತನ್ನ ಅಣ್ಣ ತಮ್ಮಂದಿರ ಜೊತೆ, ತಮ್ಮ ಸ್ನೇಹಿತರ ಜೊತೆ ಹೇಳಿಕೊಳ್ಳಿಕ್ಕಾಗದೆ ಇರುವಂಥದ್ದನ್ನು ಏನೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಏನೋ ಒಂದು ತೋರಿಸಿ ಅವರಲ್ಲಿ ಇರುವಂತಹ ದುಃಖವನ್ನು ಹೊರಹಾಕ್ಲಿಕ್ಕೆ ಏನೋ ಒಂದು ಇದ್ದಂಥ ಮಾಧ್ಯಮವನ್ನು ಬ್ಯಾನ್ ಮಾಡಿದಾಗ ಜನಗಳ ಸಹನೆಯ ಕಟ್ಟೆ ಒಡೆದಿದೆ. ಅದರ ಪರಿಣಾಮ ಇವತ್ತು ನಾವು ನೇಪಾಳದಲ್ಲಿ ಕಾಣುತ್ತಾ ಇದ್ದೇವೆ. ಇದು ನಾವು ನೇಪಾಳದಲ್ಲಿ ಆದ್ದು ಅಂತ ತಿಳ್ಕೊಂಡು ನಾವು ಆರಂಭದಲ್ಲಿ ಇರ್ಬೋದು. ಇಲ್ಲಿನ ಈ ರಾಜಕಾರಣಿಗಳಿಗೆ ಇನ್ನೂ ಇದರ ಬಿಸಿ ತಟ್ಟಲಿಲ್ಲ, ಇರಲಿ, ಹೀಗೆ ಇರಲಿ. ನೋಡಿ, ಶ್ರೀಲಂಕಾದಲ್ಲಿ ಆಯಿತು, ಬಾಂಗ್ಲಾದೇಶದಲ್ಲಿ ಆಯಿತು, ಇವಾಗ ನೇಪಾಳದಲ್ಲಿ ಆಗ್ತಾ ಇದೆ. ಅಂದರೆ ಅಲ್ಲಿ ಇರುವುದು ಮನುಷ್ಯರೇ, ಇಲ್ಲಿ ಇರುವುದು ಮನುಷ್ಯರೇ. ಇಲ್ಲಿನವರು ಭಾರತೀಯರು ನಾವು ಏನು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಸಹನಶೀಲರು, ಏನಕ್ಕೆ ಸ್ವಲ್ಪ ಏನು ತಾಳ್ಮೆ ಇರುವುದು ಜಾಸ್ತಿ, ಏನಕ್ಕೆ ಬೇಡ, ಏನಿದ್ರು ನಾವು ಈ ಮಹಾತ್ಮ ಗಾಂಧಿಯವರ ರೀತಿಯಲ್ಲಿ ಏನು ನಾವು ಸ್ವಾತಂತ್ರ್ಯ ಪಡೆದುಕೊಳ್ಳ, ಅದೇ ಅಹಿಂಸಾ ಮಾರ್ಗದಿಂದ ಸ್ವಾತಂತ್ರ್ಯ ಪಡೆದೆವು, ಅದೇ ರೀತಿ ಅವರ ಬೋಧನೆಗಳಿಂದಲೇ ನಾವು ಪ್ರೇರಿತರಾಗಿ ಈ ಹಿಂಸಾ ಮಾರ್ಗವನ್ನು ಪಾಲಿಸಿದೆ. ನೋಡಿ, ನಾನು ನೇಪಾಳದಲ್ಲಿ ಅಲ್ಲಿ ಅಷ್ಟೆಲ್ಲ ಮಂತ್ರಿಗಳನ್ನು, ಸಚಿವರುಗಳನ್ನು, ಪ್ರಧಾನಿಗಳನ್ನು, ರಾಷ್ಟ್ರಪತಿಗಳನ್ನು ಚಚ್ಚಿ ಚಚ್ಚಿ ಓಡಿಸಿದ್ರಲ್ಲ, ಅಟ್ಟಾಡಿಸ್ಕೊಂಡು ಹೊಡೆದ್ರಲ್ಲ, ಸಾಯಿಸಿದ್ರಲ್ಲ, ಇದಕ್ಕೆ ನನ್ನ ವಿರೋಧ ಇದೆ. ನಾನು ಏನು ವಯಲೆನ್ಸನ್ನು ನಾನು ಯಾವತ್ತೂ ಪ್ರಮೋಟ್ ಮಾಡೋದಿಲ್ಲ. ಬಟ್ ಏನು ಅಂತ ಹೇಳಿದ್ರೆ, ಎಷ್ಟು ದಿವಸ ಅಂತೇಳಿ ತಡ್ಕೊಳ್ತಾರೆ ಜನ, ಅವರಿಗೊಂದು ತಾಳ್ಮೆಗೊಂದು ಮಿತಿ ಇದೆಯಲ್ಲ. ನೋಡಿ, ಇನ್ನೂ ಇಲ್ಲಿ ಇವರಿಗೆ ತಮ್ಮನ್ನು ತಾವು ತಿದ್ದಿಕೊಳ್ಳಿಕ್ಕೆ, ಈ ರಾಜಕಾರಣಿಗಳಿಗಾಗಿರ್ಬೋದು, ಅಧಿಕಾರಿಗಳಿಗಾಗಿರ್ಬೋದು, ತಮ್ಮನ್ನು ತಾವು ತಿದ್ದಿಕೊಳ್ಳಿಕ್ಕೆ ಮಾಧ್ಯಮಗಳು, ಎಸ್ಪೆಷಲಿ ಮಾಧ್ಯಮಗಳು, ನಿಮ್ಮನ್ನು ನೀವು ತಿದ್ದಿಕೊಳ್ಳಿಕ್ಕೆ, ಸರಿದಾರಲಿಗೆ ಬರಲಿಕ್ಕೆ ಇನ್ನೂ ನಿಮಗೆ ಸಮಯ ಇದೆ. ಯೋಚನೆ ಮಾಡಿ. ನೀವು ಕೂಡ ಇಂಥದೇ ಪರಿಸ್ಥಿತಿಯಲ್ಲಿ ಸಿಕ್ಕಿ ಹಾಕಿಕೊಂಡು ಚರ್ಚಿಸಿಕೊಳ್ಳೋ ಪರಿಸ್ಥಿತಿ ಬರ್ತದೆ, ಜಾಸ್ತಿ ದಿನ ಇಲ್ಲ. ದಯವಿಟ್ಟು ಬದಲಾಗಿ ಸಮಾಜಮುಖಿ ಕೆಲಸಗಳನ್ನು ಮಾಡಿ.
ನಾನು ಇವಾಗ ತಾನೇ ಒಂದು ಗೋಧಿ ಮೀಡಿಯಾದ ಸ್ಟೇಟ್ಮೆಂಟ್ ನೋಡಿದೆ. ಒಂದು ಪೋಸ್ಟ್ ಹಾಕಿದ್ರೆ ಏನಂತ ಹೇಳಿದ್ರೆ, ನೇಪಾಳದಲ್ಲಿ ಈ ಏನು ಹಿಂದೂ ರಾಷ್ಟ್ರ ಮರುಸ್ಥಾಪನೆ ಮಾಡಿ ರಾಜರ ಆಳ್ವಿಕೆ ಹೇರ್ತಾರಂತೆ. ನೇಪಾಳ ಯಾವಾಗ ಜಾತ್ಯತೀತ ರಾಷ್ಟ್ರ ಆಗಿತ್ತು? ಇವ್ರಿಗೇನು ತಲೆ ಕೆಟ್ಟಿದೆಯಾ? ಪ್ರಪಂಚದಲ್ಲಿ ಯಾವುದಾದರೂ ಒಂದು ಹಿಂದೂ ರಾಷ್ಟ್ರವಾಗಿ ಉಳಿದಿದ್ರೆ ಅದು ನೇಪಾಳ ಮಾತ್ರ. ಅಲ್ಲಿ ಉಳಿದ ಕಮ್ಯುನಿಟಿಯವರು ಇರೋದು ಅದು ಭಾರಿ ವಿರಳ, ಬೆರಳೆಣಿಕೆಯ ಕಮ್ಯುನಿಟಿಗಳು ಇರುವುದಲ್ಲಿ. ಅದು ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರವಾಗಿಯೇ ಉಳಿದಿತ್ತದು. ಇವರ ಪ್ರಕಾರ ಕಮ್ಯುನಿಸ್ಟ್ ಅಂತ ಹೇಳಿದ್ರೆ ಯಾವುದೋ ಜಾತಿ ಧರ್ಮ ಅಂತೇಳಿ ಅಂದ್ಕೊಂಡಿರ್ಬೇಕು ಈ ಗೂಬೆಗಳು. ಕಮ್ಯುನಿಸ್ಟು ಒಂದು ಪಕ್ಷ. ಇವಾಗ ಏನು ಚೀನಾದಲ್ಲಿ ಕಮ್ಯುನಿಸ್ಟ್ ಪಕ್ಷ ಆಳ್ವಿಕೆಯಲ್ಲಿರುವಂಥದ್ದು. ಕಮ್ಯುನಿಸ್ಟ್ ಅಂತ ಹೇಳಿದ್ರೆ ಅದೊಂದು ಪಕ್ಷ, ಒಂದು ಸಿದ್ಧಾಂತ. ಇವರಿಗೆ ಮೊನ್ನೆ ಅದೇ ಕಮ್ಯುನಿಸ್ಟ್ ಇದು ರಾಷ್ಟ್ರಕ್ಕೆ ಹೋಗಿ, ಚೀನಾಕ್ಕೆ ಹೋಗಿ ಮೋದಿ ಅವರು ಕೈ ಕುಲುಕುವಾಗ ಭಾರಿ ಖುಷಿಯಾಗಿತ್ತು. ಆವಾಗ ಕಮ್ಯುನಿಸ್ಟರು ಇವರಿಗೆ ನೆನಪಿಗೆ ಬರಲಿಲ್ಲ. ಏನು ನೇಪಾಳದಲ್ಲಿ ಕಮ್ಯುನಿಸ್ಟರು ಇದ್ದಿದ್ದಂತೆ ಆಳ್ವಿಕೆ ಮಾಡ್ತಿದ್ರು. ಕಮ್ಯುನಿಸ್ಟ್ ಅಂತ ಹೇಳಿದ್ರೆ ಅವರೇನು ಮೇಲಿಂದ ಉದುರಿದವರ? ಅದೇನು ಜಾತಿಯ, ಅದೇನು ಧರ್ಮವ? ಮಾಧ್ಯಮಗಳು ನೋಡಿ ಈ ರೀತಿ ಯಾವುದೋ ಪಕ್ಷದ ಹೇಸಿಗೆ ತಿಂದು ಅವರ ಪರ ಪ್ರಚಾರ ಮಾಡೋದು, ಅವರ ಪರ ನಿಂತುಕೊಂಡು ಸಮಾಜ ಒಡೆಯುವ ಕೆಲಸ ಇದೇ ತರ ಮಾಡ್ತಾ ಇರಿ. ನೇಪಾಳದಲ್ಲಿ ಆದಂಥ ಪರಿಸ್ಥಿತಿ, ಅಲ್ಲಿನ ಮೀಡಿಯಾ ಹೌಸ್ಗಳಿಗೆ ಬೆಂಕಿ ಹಚ್ಚಿದ್ರಲ್ಲ, ಅದೇ ಪರಿಸ್ಥಿತಿ ನಿಮಗೂ ಬರ್ತದೆ, ನೋಡ್ತಾ ಇರಿ. ಇದೇ ತರ ಮಾಡ್ತಾ ಹೋಗಿ, ನಿಮಗೆ ಇಲ್ಲಂತಿದ್ರೆ ಬುದ್ಧಿ ಬರುವುದಿಲ್ಲ. ಇದೇ ರೀತಿ ಪೋಸ್ಟ್ಗಳನ್ನು ಹಾಕೊಂಡು ಬೆಂಕಿ ಹಚ್ಚುವ ಕೆಲಸ ಮಾಡ್ತಾನೆ ಇರಿ. ಭಾರತದಲ್ಲಿ ಇದು ಜಾತ್ಯತೀತ ರಾಷ್ಟ್ರ ಅಂತೇಳಿ ಹೇಳಿದ ಮೇಲೆ ಇಲ್ಲಿ ಎಲ್ಲ ಧರ್ಮಗಳಿಗೆ, ಎಲ್ಲ ಜಾತಿಗಳಿಗೆ, ಎಲ್ಲ ಧರ್ಮಗಳಿಗೆ ಇಲ್ಲಿ ಅವಕಾಶ ಕೊಟ್ಟಾದ ಮೇಲೆ ಅವ್ರನ್ನೇನು ಓಡಿಸ್ತೀರಿ ಇವಾಗ? ಇಲ್ಲಿ ಮುಸ್ಲಿಮರು, ಕ್ರಿಶ್ಚಿಯನ್ನರು ಏನಿದ್ದಾರೆ, ನಿಮ್ಮ ಪ್ರಕಾರ ಏನು ಅವರನ್ನ ಏನು ಬೇರೆ ದೇಶಗಳಿಗೆ ಗಡಿಪಾರು ಮಾಡಬೇಕಾ? ನೋಡಿ, ಒಂದು ಕೇಂದ್ರ ಸರ್ಕಾರ, ನಿಮ್ಮದೇ ಕೇಂದ್ರ ಸರ್ಕಾರದ ಬಳಿ ಹೇಳಿ ಒಂದು ಏನಾದರೂ ಒಂದು ಕಾನೂನು ತನ್ನಿ, ಅಂಥವರ ಗಡಿಪಾರಿಗೆ ಕಾನೂನು ತನ್ನಿ, ಅಂಥವರ ಆಸ್ತಿ ಪಾಸ್ತಿಗಳನ್ನು ಮುಟ್ಟುಗೋಲು ಹಾಕೊಂಡು ಅವರನ್ನು ಇಲ್ಲಿಂದ ಓಡಿಸ್ಲಿಕ್ಕೆ ಏನಾದರೂ ಒಂದು ಕಾನೂನು ತನ್ನಿ. ಸಂವಿಧಾನಾತ್ಮಕವಾಗಿ ಎಲ್ಲ ಧರ್ಮಗಳಿಗೆ ಇಲ್ಲಿ ಅವಕಾಶ ಕೊಟ್ಟಾದ ಮೇಲೆ ನೀವಿಲ್ಲಿ ಸಮಾಜದಲ್ಲಿ ಒಡೆದು ಆಳುವಂಥ ನೀತಿಯನ್ನ ಈ ಥರ ಬೆಂಕಿ ಹಚ್ಚುವ ಕೆಲಸಗಳನ್ನ ಏಕೆ ಮಾಡ್ತೀರಿ? ಇವರ ಮೇಲೆ ನಿಜವಾಗಿ ಕ್ರಮ ಕೈಗೊಳ್ಳಬೇಕು. ಇಂಥವರ ಮೇಲೆ ಕ್ರಮ ಕೈಗೊಳ್ಳಬೇಕಾದಂಥ ಅವಶ್ಯಕತೆ ಇದೆ. ಇಂಥವರಿಂದಲೇ ಸಮಾಜದಲ್ಲಿ ಅಶಾಂತಿ ನೆಲೆಸಿರೋದು ಇವತ್ತಿನ ದಿವಸ. ದೊಂಬಿ ಗಲಾಟೆಗಳು ಆಗ್ಲಿಕ್ಕೆ ಕಾರಣವೇ ಇಂಥ ಮೀಡಿಯಾಗಳು.